ಕಥಂಚಿಜ್ಜೀವತಾಯಾತಂ ಕಪಿನಾ ತೇನ ಭೂಯಸ. ಫಲಾನಿ ಆ ಅಶಿತುಂ ಶೀಲಂ ಯೇಷಾಂ ಅಸ್ತಿ ಇತಿ ಫಲಾಶಿನಃ. ಫಲಾಶಿ ಅಂತಂದ್ರೆ ಹಣ್ಣುಗಳನ್ನು ತಿಂದು ಬದು ಬದುಕುವಂತಹ ವಾನರರು ಮತ್ತು ನರರು ನಮಗೆ ಆಹಾರ. ಫಲಾಶಿನಃ ನರಾಹಾರಾಹ ನರಾಹಾರಾನ್ ಅಸ್ಮಾನ್ ವಾನರಾಹ ಕಿಂಕುರ್ಯುಹು. ಹಣ್ಣು ತಿನ್ನುವಂತಹ ಮಂದಿ ಮನುಷ್ಯರನ್ನೇ ತಿನ್ನುವಂತಹ ನಮ್ಮನ್ನ ಏನು ಮಾಡಿಯಾರು? ಇದು ರಾವಣನ ಆಕ್ರೋಶ. ಅವರು ಏನು ಮಾಡ್ಲಿಕ್ಕೆ ಬರಲ್ಲ, ನಮ್ ವಿರುದ್ಧ ಬಂದ್ರೆ ಅವರನ್ನೇ ಹೊತ್ತು ತಿನ್ನುದಷ್ಟೇ, ಆಮೇಲೆ ಉಳಿದಿದ್ದೆಲ್ಲ ಮಾತಾಡುದು. ಕಥಂಚಿತ್ ಜೀವತಾಯಾತಂ ಕಪಿನಾಥೇನ ಭೂಯಸ, ಹೇಗೋ ಬದುಕೊಂಡಷ್ಟೇ ಇಲ್ಲಿಗೆ ಬಂದು. ಅವನು ಇಲ್ಲಿಂದ ಹೋಗುವಾಗ ಬದುಕಿ ಹೋಗ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಅದೃಷ್ಟ ಚೆನ್ನಾಗಿತ್ತು ಅಥವಾ ಏನೋ ನಮ್ಮವರು ಅದನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ರು, ಅವನಿಗೆ ಬದುಕಲಿಕ್ಕೆ ಅವಕಾಶ ಸಿಕ್ಬಿಡ್ತು. ಆದ್ರೆ ವಸ್ತುತಃ ಅವನನ್ನ ನಾವು ಬಿಟ್ಟದ್ದೇ ದೊಡ್ಡ ವಿಷಯ. ಏನೋ ಅವನಿಗೆ ಜೀವ ಇನ್ನು ಉಳ್ಕೊಳ್ಳುವ ಯೋಗ ಇತ್ತು ಅನ್ಸುತ್ತೆ, ಬದುಕ್ಬಿಟ್ಟ ಅನ್ನೋ ರೀತಿಯಲ್ಲಿ ಹೇಳ್ತಾನೆ ರಾವಣ. ಕಥಂಚಿತ್ ಹೇಗೋ ಅವನು ಇಲ್ಲಿಂದ ತಪ್ಪಿಸ್ಕೊಂಡು ಹೋದ. ಕಥಂಚಿತ್ ಜೀವತಾಯಾತಂ, ಹೇಗೋ ತಪ್ಪಿಸ್ಕೊಂಡು ಇಲ್ಲಿಂದ ಹೊರಟ. ಕಪಿನ ತೇನ ಭೂಯಸ, ತೇನ ಭೂಯಸ ಅಂತಹ ಕಪಿಗೆ ಯಾವ ರೀತಿಯಿಂದಲೂ ಕೂಡ ನಮ್ಮನ್ನ ಎದುರಿಸುವ ಶಕ್ತಿ ಇಲ್ವೇ ಇಲ್ಲ. ಯಾಕಂದ್ರೆ ಬರೀ ಹಣ್ಣು ಹಂಪಲು ತಿಂದು ಬದುಕುವಂಥವ್ರು ಮನ ನರಭಕ್ಷಕರಾದಂತಹ ನಮ್ಮನ್ನ ಹೇಗೆ ನಿಗ್ರಹಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಆ ವಾನರರು ಏನ್ ಮಾಡ್ತಾರೆ? ಫಲಾಶಿನಃ ವಾನರಾಹ ನರಾಹಾರಾನಸ್ಮಾನ್ ಕಿಂ ಕುರ್ಯುಹು. ಕಥಂಚಿತ್ ಹೇಗೋ ಜೀವತಾ ಕಪಿನ ಜೀವತಾ ತೇನ ಕಪಿನ ಯಾತಂ, ವಾನರಲ್ಲಿ ಸ್ವಲ್ಪ ದೊಡ್ಡವನಿದ್ದಾದ್ರಿಂದಾಗಿ ಅವನನ್ನೊಂಚೂರು ನಾವು ಹೆಚ್ಚು ಗಮನಿಸ್ಲಿಕ್ಕಾಗ್ಲಿಲ್ಲ. ಆದ್ರೆ ಉಳಿದ ಕಪಿಗಳೆಲ್ಲ ಇವನೇನೋ ಒಂದು ದೊಡ್ಡ ಪರ್ವತದ ಹಾಗಿದ್ದಾನೆ ಬಂದ, ಆದ್ರೆ ಉಳಿದವರನ್ನೆಲ್ಲ ನಾವು ನಿಗ್ರಹಿಸುವುದು ಖಂಡಿತ ಅಂತ ರಾವಣ ತನ್ನ ಅಸಾಧಾರಣವಾದ ಬಲದ ಬಗ್ಗೆ ಹೆಮ್ಮೆಯಿಂದ ಎದುರಾಳಿಗಳ ಸೇನೆಯಲ್ಲಿ ಇರುವ ದೋಷಗಳನ್ನ ಎತ್ತಿ ಹಿಡೀತಾ ಯುದ್ಧದ ಹಿನ್ನೆಲೆಯಲ್ಲಿ ವಿಭೀಷಣ ಸೀತೆಯನ್ನು ಬಿಟ್ಟುಕೊಡೋಣ ಅನ್ನುವ ಮಾತಿಗೆ ಸುತರಾಮ್ ಒಪ್ಲಿಲ್ಲ.
ನಾವು ಪ ಪಲಾಶಿನಃ, ಅವರು ಫಲಾಶಿನಃ. ಗೊತ್ತಾಗ್ತಿತ್ತೇನೋ ಬಳಸ್ ಬಳಸ್ಲಿಕ್ಕೆ. ವಾನರ ಕಿಂ ಆ ಫಲ ಅಂದ್ರೆ ಮಾಂಸ. ನಾವು ಮಾಂಸಾಹಾರಿಗಳು, ಅವರು ಫಲಾಹಾರಿಗಳು. ನಾವು ಫಲಾಹಾರಿಗಳು, ಅವರು ಫಲಾಹಾರಿಗಳು ಅಂತ ಹೀಗೆ ಆ ಬಳಸ್ಲಿಕ್ಕಾಗ್ತಿತ್ತೋ ಏನೋ. ಅದನ್ನ ಆ ಸಂಗ್ರಹ ಚಂದ್ರಿಕಾಚಾರ್ಯರು ವಯಂ ನರಾಹಾರಾಹ ಫಲಾಶಿನಃ ಅಂತ ಸೂಚ್ಯವಾಗಿ ಹೇಳಿದ್ದಾರೆ. ವಾನರರ ವಾನರರನ್ನೂ ಕೂಡ ತಿನ್ನೋರೆ ನಾವು. ಏನೋ ಒಂದು ಬಲಿಷ್ಠತೆಯಿಂದ ಸ್ವಲ್ಪ ನಾವು ಅವನನ್ನ ಗಮನಿಸ್ಲಿಲ್ಲ, ಆದ್ರಿಂದ ಇಲ್ಲಿಂದ ಬದುಕೊಂಡು ಹೋದ. ಕಥಂಚಿತ್ ಜೀವಿತಂ ಜಾತಂ, ಅವನಾಗಿ ಸಾಮರ್ಥ್ಯದಿಂದ ಬದುಕಿ ಹೋದದ್ದಲ್ಲ. ಕಥಂಚಿತ್ ಅಸ್ಮಾಕಂ ಅನವಹಿತತೆಯ, ನಾವನನ್ನು ಹೆಚ್ಚು ಗಮನಿಸದೇ ಇದ್ದದ್ರಿಂದ ಅವನು ಹೊರಟು ಹೋದ ಅಂತ ಹೇಳ್ತಾ ಇದ್ದಾರೆ. ದೀಪ ಅವರು ಹೇಳಿ. ತ್ವದ್ಭ್ರೂ ವಿಭ್ರಮ ಮಾತ್ರೇಣ
ತ್ವದ್ಭ್ರೂವಿಭ್ರಮಮಾತ್ರೇಣ ತ್ವದ್ಭ್ರೂವಿಭ್ರಮಮಾತ್ರೇಣ
ವಿಭ್ರಾಂತಂ ಭುವನತ್ರಯಂ
ವಿಭ್ರಾಂತಂ ಭುವನತ್ರಯಂ ವಿಭ್ರಾಂತಂ ಭುವನತ್ರಯಂ
ಕಥಂ ತಾಪಸ ಪತ್ನೀಂ ತ್ವಂ
ಕಥಂ ತಾಪಸಪತ್ನಿತ್ವಂ ಕಥಂ ತಾಪಸಪತ್ನಿತ್ವಂ
ಬಲಾದ್ರಾಜನ್ನ ಭೋಕ್ಷ್ಯಸೆ.
ಬಲಾದ್ರಾಜನ್ನ ಭೋಕ್ಷ್ಯತೆ ಬಲಾದ್ರಾಜನ್ನ ಭೋಕ್ಷ್ಯತೆ.
ಹ್ಮ್ ಆಗ ಆ ಪರಿವಾರದವರು, ಆ ನಾನು ಇದನ್ನು ರಾವಣ ಹೇಳ್ದ ಅಂತ ಹೇಳಿದೆ, ಆದ್ರೆ ಅಲ್ಲಿ ಹಿಂದಿನ ಮಾತು ಬಂದದ್ದೇನು ಅಂದ್ರೆ, ಅವನ ಈ ಪ್ರಹಸ್ತ ಮೊದಲಾದಂತಹ ಗುಂಪು ರಾವಣನನ್ನ ಹುರಿದುಂಬಿಸುವುದಕ್ಕಾಗಿ ಅನೇಕ ಆ ಸಮಸ್ಯೆಗಳನ್ನ ಎತ್ತಿ ತೋರಿಸ್ತಾ ಅವರಲ್ಲೇ ದೋಷ ಇದೆ ಅಂತ ಹೇಳ್ತಾ ಈ ಮಾತುಗಳನ್ನ ಆಡ್ತಾ ಇದ್ರು. ಅದೇ ಮಧ್ಯದಲ್ಲಿ ಮತ್ತೆ ರಾವಣನನ್ನ ಹೊಗಳಿ ಹೇಳ್ತಾ ಇದ್ದಾರೆ. ಹೇ ರಾಜನ್, ಎಲೆ ರಾಜನೇ, ಭುವನತ್ರಯಂ ಮೂರು ಲೋಕಗಳನ್ನು ಕೂಡ ಆ ವಿಭ್ರಾಂತಂ ಭಯಗೊಂಡಂತೆ, ಹೇಗೆ ತ್ವದ್ಭ್ರೂ ವಿಭ್ರಮ ಮಾತ್ರೇಣ ನಿನ್ನ ಹುಬ್ಬಿನ ಕುಣಿತದ ಕೇವಲ ಭಯಕ್ಕೆ, ನಿನ್ನ ಹುಬ್ಬಿನ ವಿ ವಿಭ್ರಮಕ್ಕೆ ಅಲುಗಾಡುವಿಕೆಗೆನೆ ವಿಭ್ರಾಂತಂ ದಿಕ್ಕಾಪಾಲಾಗಿ ಬಿಟ್ಟಿದ್ದಾರೆ. ಅಂತ ನೀನು ಮೂರನ್ ಇಡೀ ಜಗತ್ತನ್ನೇ ಅಲ್ಲಾಡಿಸಿದವನು, ವಿಭ್ರಾಂತ ಅಂದ್ರೆ ಕ್ಷೋಭೆಗೊಳಿಸಿದವನು. ಕಥಂ ತ್ವಂ ತಾಪಸ ಪತ್ನೀಂ ಬಲಾದ್ನ ಭೋಕ್ಷ್ಯಸೆ, ಒಂದ್ಸರ್ತಿ ನೀನು ಸೀತೆಯನ್ನ ಬಲವಾಗಿ ಬಲಾತ್ಕಾರದಿಂದ ಆಕೆಯನ್ನ ಆ ನಿನ್ನ ವಶ ಮಾಡಿಕೊಂಡು ಬಿಟ್ರೆ ಆಮೇಲೆ ಎಲ್ಲ ಸರಿ ಹೋಗುತ್ತೆ, ಅವನು ಬಂದ್ರೂ ಏನು ಮಾಡ್ಲಿಕ್ಕಾಗಲ್ಲ ಅಂತ ಈ ರೀತಿ ಹೆಡ್ಡ ಮಂತ್ರಿಗಳು ರಾವಣನನ್ನು ಕುರಿತು ತಮ್ಮ ಉಪಾಯದಿಂದ ಸೀತೆಯನ್ನ ಉಳಿಸಿಕೊಳ್ಳುವ, ಯಜಮಾನನಿಗೆ ಖುಷಿಪಡಿಸುವ ರೀತಿಯ ಮಾತುಗಳಿಂದ ಏನು ಸಮಯ ವ್ಯರ್ಥ ಮಾಡ್ತಾ ಇದ್ದಾರೋ ಅಥವಾ ನಿಜವಾಗ್ಲೂ ಅವ್ರಿಗೆ ಬುದ್ಧಿ ಇದೆಯೋ ಗೊತ್ತಿಲ್ಲ, ಹೀಗಂತೂ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಕೊಟ್ಟ ಕಾರಣ ಏನಂದ್ರೆ, ಮೂರು ಲೋಕಗಳನ್ನ ನೀವು ಕೇವಲ ನಿಮ್ಮ ಹುಬ್ಬಿನ ಕುಣಿತದಿಂದಲೇ ಅಲ್ಲಾಡಿಸ್ತೀರಿ, ಅಂಥ ಒಬ್ಬಳು ಸಾಮಾನ್ಯ ತಾಪಸಿ, ರಾಮ ತಪಸ್ವಿ ವೇಷದಿಂದ ಊರು ಸುತ್ತಾ ಇದ್ದಾನೆ, ಅಂಥವನ ಮಡದಿಯನ್ನ, ತಪಸ್ವಿನಿ ತಾಪಸ ಪತ್ನಿಯನ್ನ ನೀನ್ ಯಾಕೆ ಬಲಾತ್ಕಾರ ಮಾಡಬಾರ್ದು, ಯಾಕೆ ನ ಭೋಕ್ಷ್ಯಸೆ ನ ಅನುಭವಸಿ ಅಂತ ಕೇಳ್ತಾನೆ. ತ್ವದ್ಭ್ರೂ ವಿಭ್ರಮ ಮಾತ್ರೇಣ ತವ ಭ್ರೂಹು ತ್ವದ್ಭ್ರೂಹು ತವ ಭ್ರುವಃ ವಿಭ್ರಮಂ ತವ ಭ್ರೂ ಭ್ರೂ ವಿಭ್ರಮಂ ವಿಭ್ ಕೇವಲಂ ತ್ವದ್ಭ್ರೂ ವಿಭ್ರಮಂ ವಿಭ್ರಮ ಮಾತ್ರಂ ತೇನ ವಿಭ್ರಮ ಮಾತ್ರೇಣ ತೃತೀಯ ಏಕ ವಿಭ್ರಾಂತಂ ಅಲುಗಾಡುತ್ತಿರುವ ದ್ವಿತೀಯ ಏಕ ಭುವನತ್ರಯಂ ತ್ರಯಾಣಾಂ ಭುವಾನ್ ಭುವನಾನಾಂ ಸಮಾಹಾರಃ ದ್ವಿತೀಯ ವಿಭಕ್ತಿ ಏಕವಚನ ಕಥಂ ಅವ್ಯಯ ತಾಪಸ ಪತ್ನೀಂ ತಾಪಸಸ್ಯ ಪತ್ನೀ ದ್ವಿತೀಯ ಏಕ ತ್ವಂ ಪ್ರಥಮ ಏಕ ಬಲಾತ್ ಪಂಚಮಿ ಏಕ ರಾಜನ್ ಸಂಬೋಧನೆ ನ ಅವ್ಯಯ ಭೋಕ್ಷ್ಯಸೆ ಭುಜ ಪರಿಪಾಲನ ಅಭ್ಯವಹಾರಯೋಃ ರಿಟ್ ಉತ್ತಮ ಮಧ್ಯಮ ಏಕ. ನವನಿಧಿಯವರು ಹೇಳಿ. ಮಂತ್ರಿಣಾಂ ವಾಕ್ಯಮಾಕರ್ಣ್ಯ
ಮಂತ್ರಿಣಾಂ ವಾಕ್ಯಮಾಕರ್ಣ್ಯ ಮಂತ್ರಿಣಾಂ ವಾಕ್ಯಮಾಕರ್ಣ್ಯ
ಸಸ್ಮಿತಂ ರಾವಣೋಬ್ರವೀತ್.
ಸಸ್ಮಿತಂ ರಾವಣೋ ಬ್ರವೀತ್ ಸಸ್ಮಿತಂ ರಾವಣೋ ಬ್ರವೀತ್.
ಸತ್ಯಮೇವೇ ಸತ್ಯಮೇವಮಿದಂ ಕಿಂತು
ಸತ್ಯಮೇವಮಿದಂ ಕಿಂತು ಸತ್ಯಮೇವಮಿದಂ ಕಿಂತು
ಕಿಂಚಿದ್ ಗೋಪ್ಯಂ ಕಿಂಚಿದ್ ವದಾಮಿ ವಹ.
ಗೋಪ್ಯಂ ಕಿಂಚಿತ್ ವದಾಮಿ ವಹ ಗೋಪ್ಯಂ ಕಿಂಚಿತ್ ವದಾಮಿ ವಹ.
ಮಂತ್ರಿಣಾಂ ವಾಕ್ಯಂ ಆಕರ್ಣ್ಯ, ಮಂತ್ರಿಗಳ ಮಾತನ್ನು ಕೇಳಿ ರಾವಣ ಸಸ್ಮಿತಂ ಅಬ್ರವೀತ್. ರಾವಣನು ಸಂತೋಷದಿಂದ, ಅಂದ್ರೆ ಅವರ ಮಾತು ಕೇಳಿ ಖುಷಿಯಾಗೋಯ್ತು, ನಾನು ಮೂರು ಲೋಕಗಳನ್ನು ಗೆದ್ದವನು ಈ ಇತ್ಯಾದಿ ಮಾತುಗಳೆಲ್ಲ ಅವನಿಗೆ ಕೇಳಿ ತುಂಬಾ ಆನಂದ ಆಯ್ತು. ಅಂತೂ ನನ್ನ ಬಗ್ಗೆ ಇಷ್ಟು ಅಭಿಮಾನ ವ್ಯಕ್ತಪಡಿಸ್ತಾರೆ ಅಂತ ಅವರ ಬಗ್ಗೆ ಸಂತೋಷ ಆಯ್ತು ಅವನಿಗೆ. ಮತ್ತೆ ಅವ್ರು ಆಡಿದ ಮಾತಿಂದ ಖುಷಿ ಆಯ್ತು. ಸತ್ಯಮೇ ವೇದಂ, ನೀವು ಹೇಳಿದ್ ಸರಿ, ಕಿಂತು ಆದ್ರೆ ಗೋಪ್ಯಂ ಕಿಂಚಿದ್ ವದಾಮಿವಹ, ನಿಮಗೆ ಒಂದು ಗುಟ್ಟು ಹೇಳ್ಬೇಕು, ನಿಮಗೆ ಇದು ಹೊರಗಡೆಯಿಂದ ಗೊತ್ತಿಲ್ಲ ಜನಕ್ಕೆ, ನೀವು ನನ್ನ ಮಂತ್ರಿಗಳು ಆದ್ರಿಂದಾಗಿ ನಿಮ್ಮ ಹತ್ರ ಹೇಳಿದ್ರೆ ತೊಂದ್ರೆ ಇಲ್ಲ ಅನ್ನುವ ಕಾರಣಕ್ಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ, ನಿಮ್ಮ ಹತ್ರ ಇದನ್ನ ಹಂಚಿಕೊಳ್ಬಹುದು ಅನ್ನುವ ಕಾರಣಕ್ಕೆ ಇದನ್ನ ನಾನು ಹೇಳ್ತಾ ಇದ್ದೇನೆ. ಸತ್ಯಮೇ ವೇದಂ, ನೀವು ಹೇಳಿದ್ದೆಲ್ಲ ಸರಿ, ಮೂರು ಲೋಕಗಳನ್ನು ಗೆದ್ದಿದ್ದೇನೆ, ಅವರ ಅನಾಯಾಸವಾಗಿ ನನ್ನ ವಶಕ್ಕೆ ಪಡಿಸಿಕೊಂಡು ಬಿಟ್ರೆ ರಾಮ ಬಂದ್ರೂ ಕೂಡ ಬರಿಗೈಯಲ್ಲಿ ವಾಪಸ್ ಹೋಗ್ಬೇಕಾಗತ್ತೆ ಅನ್ನುವ ನಿಮ್ಮ ಉಪಾಯ ಚೆನ್ನಾಗಿದೆ. ಆದ್ರೆ ಒಂದು ಸಮಸ್ಯೆ ಮತ್ತು ಗುಟ್ಟು, ಆ ಗುಟ್ಟಲ್ಲಿ ಸಮಸ್ಯೆ ಇದೆ. ಅಂದ್ರೆ ಗುಟ್ಟು ಅನ್ನೋದು ನಾವು ವಶಪಡಿಸಿಕೊಳ್ಳಿಕ್ಕಾಗ್ಲಿಲ್ಲ ಅನ್ನೋದಕ್ಕೆ ಉತ್ತರ ಇದೆ, ಆದ್ರೆ ಅದು ಎಲ್ಲರ ಹತ್ರ ಹೇಳಿಕೊಂಡು ತಿರುಗಾಡ್ಲಿಕ್ಕಾಗುವಂತದ್ದಲ್ಲ. ಆದ್ರಿಂದಾಗಿ ನಿಮ್ಮ ಹತ್ರ ಈ ವಿಷಯವನ್ನ ಚರ್ಚಿಸ್ತಾ ಇದ್ದೇನೆ. ಮಂತ್ರಿಣಾಂ ಮಂತ್ರಿಣಾಂ ವಚನಂ ಶ್ರುತ್ವಾ, ಅಮಾತ್ಯಾನಾಂ ವಚನಂ ಶ್ರುತ್ವಾ ಆ ತಸ್ಯ ಮದೇನ ನಾಮ ಅಹಮೇವ ವಿಜಯೀ ದೇವಾನಪಿ ದೇವಾನಾಂ ಜೇತಾ ಇತ್ಯಾದಿ ಯೋಚ ಇತ್ಯಾದಿ ಭಾವನೆಯ ರಾವಣಃ ಸ್ಮಿತೋ ಸ್ಮಿತಂ ಮುಖಂ ಕೃತ್ವಾ ಅವೋಚತ್. ಭವ ಭವದ್ಭಿರ್ಯದುಕ್ತಂ ತತ್ ಸತ್ಯಮೇವ, ತಥಾಪಿ ಕಿಂಚಿತ್ ರಹಸ್ಯಂ ಅಸ್ತಿ ಅತ್ರ, ಕೇನಾಪಿ ನ ಜ್ಞಾಯತೆ, ಯಃ ಕೋಪಿ ನ ಯಃ ಕೋಪಿ ನ ಜಾನಾತಿ ತಾದೃಶಂ ಕಿಂಚಿತ್ ವಿಷಯಂ ಕಥಯಾಮಿ ಇತಿ ವದತಿ. ಮಂತ್ರಿಣಾಂ ಷಷ್ಠಿ ವಿಭಕ್ತಿ ಬಹುವಚನ, ವಾಕ್ಯಂ ದ್ವಿತೀಯ ಏಕ, ಆಕರ್ಣ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಸ್ಮಿತೇನ ಸಹಿತಂ ಸಸ್ಮಿತಂ ದ್ವಿತೀಯ ಏಕ, ವಾಕ್ ರಾವಣಃ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಭ್ರೂನ್ ವ್ಯಕ್ತಾಯಾಂ ಲಂಗ್ ಉತ್ತಮ ಏಕ, ಲಂಗ್ ಲಕಾರ ಉತ್ತಮ ಪುರುಷ ಪ್ರಥಮ ಪುರುಷ ಏಕವಚನ, ಸತ್ಯಮೇವೇದಂ ಸತ್ಯಂ ಏವ ಇದಂ ಸತ್ಯಮೇವೇದಂ ಸತ್ಯಮಿತ್ಯುಕ್ತೆ ಭವತಾ ಯದುಕ್ತಂ ತತ್ ಅನುಸಂಧಾ ಅನುಸಂಧಾತುಂ ಯೋಗ್ಯಂ. ಸತ್ಯಂ ಏವ ಇದಂ, ಇದಂ ಸತ್ಯಂ ಎರಡೂ ಕೂಡ ಹೇಳಿದ್ದು ಪ್ರಥಮ ವಿಭಕ್ತಿ ಏಕವಚನ. ಕಿಂತು ಅವ್ಯಯ. ಗೋಪ್ಯಂ, ಗೋಪ್ಯಂ ಅದು ಕೂಡ ಪ್ರಥಮ ವಿಭಕ್ತಿ ಏಕವಚನ. ಕಿಂಚಿತ್ ಆ ಅವ್ಯಯ. ವದಾಮಿ ವದಾಮಿ ವದಾವಹ ವದಾಮಹ. ಆ ಲಟ್ ಉತ್ತಮ ಏಕವಚನ. ವಹ ಅಸ್ಮ ಯುಷ್ಮಾನ್ ವಹ ಅಂತ ಷಷ್ಠಿ ವಿಭಕ್ತಿ ಬಹುವಚನ. ಒಂದೇ ನಿಮಿಷ.
ಪಿತಾಮಹೋ ಲೋಕಹಿತಂ ತದಾ ಶಾಪಮದಾದ್ಧಿಮೇ. ಯಾರಿದ್ದಾರೆ? ಆ ಸ್ಮಿತಾ ಅವರು ಹೇಳಿ. ಮಯಾ ಬಲೇನೋಪಭುಕ್ತ.
ನಾನ್ ಕೇಳ್ತೀನಿ ಇವತ್ತು, ಸಾರಿ.
ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಿದೆ, ಆದ್ರೆ ಇವಾಗ ಸ್ವಲ್ಪ ಇಲ್ಲಿ ಗಲಾಟೆ ಇದೆ, ಸೊ ನಾನು ಕೇಳ್ತೀನಿ ಇವತ್ತು, ಹೇಳಕ್ ಕಷ್ಟ.
ಸರಿ ಸರಿ.
ಮೇಘ ಅವ್ರು ಹೇಳಿ. ಮಯಾ ಬಲೇನೋಪಭುಕ್ತ
ಮಯಾ ಬಲೇನೋಪಭುಕ್ತ ಮಯಾ ಬಲೇನೋಪಭುಕ್ತ
ಮಂಜುಳಾ ಪುಂಜಿಕಸ್ಥಲ
ಮಂಜುಳಾ ಪುಂಜಲಿಕ ಪುಂಜಲಿಕಸ್ಥಲ ಮಂಜುಳಾ ಪುಂಜಲಿ ಪುಂಜಿಕಸ್ಥಲ
ಪಿತಾಮಹೋ ಲೋಕಹಿತಂ
ಪಿತಾಮಹೋ ಲೋಕಹಿತಂ ಪಿತಾಮಹೋ ಲೋಕಹಿತಂ
ತದಾ ಶಾಪಮತಾದ್ಧಿಮೇ
ತದಾ ಶಾಪಮದಾಧಿ ಮೇ ತದಾ ಶಾಪಮದಾಧಿ ಮೇ.
ಮಯಾ ಮಂಜುಳಾ ಪುಂಜಿಕಸ್ಥಲ ಬಲೇನ ಉಪಭುಕ್ತ. ಅತ್ಯಂತ ಸುಂದರಿಯಾದ, ಮಂಜುಳಾ ಅಂದ್ರೆ ಸುಂದರಿ ಅಂತ ಅರ್ಥ. ಮಂಜುಳಾ ಸುಂದರಿಯಾದ, ಪುಂಜಿಕ ಸ್ಥಳ, ಪುಂಜಿಕ ಸ್ಥಳ ಅಂತ ಒಬ್ಬಳು ಅಪ್ಸರೆ, ಅವಳನ್ನ ನಾನು ಬಲಾತ್ಕಾರವಾಗಿ ವಶಪಡಿಸಿಕೊಂಡು ಭೋಗಿಸಿದೆ. ಆಗ ಅವಳ ಹ್ಮ್ ದುಃಖಕ್ಕೆ ಅಥವಾ ಅವಳ ಪ್ರಾರ್ಥನೆಗೆ ಒಲಿದ ಚತುರ್ಮುಖ, ಅವಳನ್ನು ರಕ್ಷಿಸು ಅಂತ ಕೇಳಿಕೊಂಡ ಪ್ರಾರ್ಥನೆಗೆ ಚತುರ್ಮುಖ ಆ ಕೂಡಲೇ ಬಂದು ಆ ಮೇ ನನಗೆ ಲೋಕಹಿತಂ ಶಾಪಂ ಅದಾಧಿ, ಲೋಕಕ್ಕೆ ಹಿತವಾಗುವ ರೀತಿಯಲ್ಲಿ ನನಗೆ ಶಾಪವನ್ನ ಕೊಟ್ಟ. ಶಾಪಂ ಮೇ ಅದಾತ್ ಹಿ, ಆಗ ಅವನು ರುದ್ರದೇ ಯಾರು ಬ್ರಹ್ಮದೇವನೇ ನನಗೆ ಶಾಪ ಕೊಟ್ಟಿದ್ದಲ್ಲ. ಇದು ಲೋಕಕ್ಕೆ ಬೇರೆಯವರಿಗೆ ಗೊತ್ತಿಲ್ಲ, ಇದು ಒಳಗೊಳಗೆ ಆದ ಒಂದು ಕಾರ್ಯ. ಆದ್ರಿಂದಾಗಿ ಲೋಕದ ಒಳಗೆ ನಡೆದಂತಹ ಕಾರ್ಯದಿಂದ ನನಗೆ ಒಂದು ಶಾಪದ ಪರಿಣಾಮ ಬಂತು, ಅದನ್ನ ಅನುಭವಿಸ್ಲಿಕ್ಕೆ ಇರುವ ಸಂದರ್ಭ ಬಂತು. ಆದ್ರಿಂದಾಗಿ ನಾನೀಗ ಯಾವುದೇ ರೀತಿಯಲ್ಲಿ ನೀನು ಹೇಳಿದ ಬಲಾತ್ಕಾರದ ವ್ಯವಸ್ಥೆಯಲ್ಲಿ ನಾನು ತೊಡಗುವುದು ಕಷ್ಟ ಅಂತ ಹೇಳ್ತಾನೆ. ಏನ್ ಶಾಪ ಅಂತ ಅದನ್ನ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ಆ ಮಯಾ ತೃತೀಯ ವಿಭಕ್ತಿ ಏಕವಚನ, ಬಲೇನ, ಬಲೇನ ಅನ್ನೋದು ಅದು ಕೂಡ ತೃತೀಯ ವಿಭಕ್ತಿ ಏಕವಚನ. ಉಪಭುಕ್ತ ಕ್ತಪ್ರತ್ಯಯಾಂತವಾದ ಶಬ್ದ ಉಪಭುಕ್ತ. ಮಂಜುಳಾ ಅದು ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಉಪಭುಕ್ತಾನು ಕೂಡ ಸೇಮ್ ಸ್ತ್ರೀಲಿಂಗ ಪ್ರಥಮ ಏಕ. ಪುಂಜಿಕ ಸ್ಥಳ ಅವಳ ಹೆಸರದು ಸ್ತ್ರೀಲಿಂಗ ಪ್ರಥಮ ಏಕ. ಪಿತಾಮಹ ಪುಲ್ಲಿಂಗ ಪ್ರಥಮ ಏಕ. ಲೋಕಹಿತಂ ಲೋಕಸ್ಯ ಹಿತಂ ದ್ವಿತೀಯ ಏಕ. ತದಾ ಅವ್ಯಯ. ಶಾಪಂ ದ್ವಿತೀಯ ಏಕ. ಅದಾತ್ ಲುಂಗ್ ಪ್ರಥಮ ಏಕ ದಾನಿದಾನೆ ಹಿ ಅವ್ಯಯ ಅದಾತ್ ಹಿ ಅದಾದ್ಧಿ ಪರರೂಪ ಸಂಧಿ. ಮೇ ಷಷ್ಠಿ ಏಕ. ಚೈತನ್ಯ ಅವ್ರು ಹೇಳಿ. ಬಲಾಚ್ಚೇತ್ ಭೋಕ್ಷ್ಯಸೆ ಕಾಚಿತ್ ಕಾಂಶ್ಚಿತ್.
ಬಲಾಚ್ಚೇತ್ ಭೋಕ್ಷ್ಯಸೆ ಕಾಶ್ಚಿತ್ ಬಲಾಚ್ಚೇತ್ ಭೋಕ್ಷ್ಯಸೆ ಕಾಶ್ಚಿತ್.
ಶಿರಃ ಶೀರ್ಯೇತ ತೇ ತದಾ.
ಶಿರಃಶೀರ್ಯೇತ ತೇ ತದಾ ಶಿರಃಶೀರ್ಯೇತ ತೇ ತದಾ.
ಶಾಪೋಯಂ ನನು ಸೀತಾಯಾಃ.
ಶಾಪೋಯಂ ನನು ಸೀತಾಯ ಶಾಪೋಯಂ ನನು ಸೀತಾಯ.
ಪಾತಿವ್ರತ್ಯೈಕಪಾಲಕ.
ಪಾತಿವ್ರತ್ಯೈಕಪಾಲಕ ಪಾತಿವ್ರತ್ಯೈಕಪಾಲಕ.
ಹ್ಮ್ ಯದಿ ಕಾ ಕಾಂಚಿತ್ ಯಾರಾದ್ರೂ ಬೇರೆಯವರನ್ನ ಬಲಾತ್ ಒಂದು ವೇಳೆ ಭೋಕ್ಷಸೆ ಭೋಕ್ಷಸೆ ಚೇತ್ ಕಾಂಚಿತ್ ಯಾರನ್ನಾದ್ರೂ ಹೆಣ್ಣು ಮಗಳನ್ನ ನೀನು ಬಲಾತ್ ಬಲದಿಂದ ಭೋಕ್ಷಸೆ ಚೇತ್ ಅವಳನ್ನ ಹಿಂಸಿಸಿ ಬಲಾತ್ಕರಿಸಿದ್ರೆ ತೇ ಶಿರಃ ಶೀರ್ಯೇತ ತದಾ ಆ ಹೊತ್ತಿಗೆ ತೇ ನಿನ್ನ ಶಿರಃ ತಲೆಯು ಶೀರ್ಯೇತ ಸಿಡಿದು ಹೋಳಾಗುತ್ತೆ. ಅಯಂ ಶಾಪಃ ಈ ಶಾಪವು ನನು ಈ ಸೀ ಈ ಶಾಪವೇ ತಾನೆ ಸೀತಾಯಾಹ ಪಾತಿವ್ರತ್ಯೈಕ ಪಾಲಕಃ ಅವಳ ಪಾತಿವ್ರತ್ಯವನ್ನು ಉಳಿಸ್ಲಿಕ್ಕೆ ಕಾರಣವಾದದ್ದು ನನಗೆ ಈ ಶಾಪ ಮಾತ್ರ. ನೋಡಿ, ಸ್ಪಷ್ಟವಾಗಿ ಬಹಳ ಜನ ರಾವಣ ಯಾವ ಕಾರಣಕ್ಕೂ ಸೀತೆ ಹತ್ರನೂ ಹೋಗ್ಲಿಲ್ಲ, ಸೀತೆಗೆ ಏನು ಹಿಂಸೆ ಮಾಡ್ಲಿಲ್ಲ, ಅವನು ತುಂಬಾ ತಾಳ್ಮೆಯಿಂದ ಇದ್ದ ಅಂತೆಲ್ಲ ಬಡ್ಕೊಳ್ಳೋರಿಗೆ ಇದು ರಾಮಾಯಣದಲ್ಲೇ ಇದೆ ಈ ಮಾತು. ಯಾರೋ ಕಲ್ಪಿಸಿ ರಾವಣನ ಪಾತ್ರಕ್ಕೆ ಇಷ್ಟ ಬಂದ ಹಾಗೆ ಅವರವರು ಸಿಕ್ಕಿಸಿದ ಕಥೆ ಅಲ್ಲ, ಸ್ವತಃ ರಾವಣನ ಬಾಯಲ್ಲೇ ಈ ಮಾತು ಬಂದಿದೆ. ಅಲ್ಲಿ ಅವನು ಹೇಳಿದ ಮಾತು ಸೀತೆಯನ್ನ ರಕ್ಷಿಸ್ಲಿಕ್ಕೆ ಈ ಶಾಪ ಒಂದೇ ಕಾರಣ, ಇಲ್ಲ ಅಂದ್ರೆ ನಾನು ನನಗೆ ಬೇಕಾದ ಹಾಗೆ ಆಕೆಯನ್ನ ಬಳಸಿಕೊಳ್ತಾ ಇದ್ದೆ ಅಂತ ಹೇಳ್ತಾನೆ. ಆ ಅದರ ಇನ್ನೂ ಬೇರೆ ಬೇರೆ ಕಾರಣಗಳೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಉತ್ತರಾಖಂಡದಲ್ಲೇ ಬಂದಿದೆ. ಇಲ್ಲಿ ಒಂದು ವಿಷಯ ಅವನು ಬಾಯ್ಬಿಟ್ಟ. ಬಲಾತ್ ಪಂಚಮಿ ಏಕ, ಚೇತ್ ಅವ್ಯಯ, ಭೋಕ್ಷಸೆ ಲೃಟ್ ಮಧ್ಯಮ ಏಕ, ಕಾಂಚಿತ್ ಅವ್ಯಯ, ಶಿರಃ ದ್ವಿತೀಯ ಏಕ ನಪುಂಸಕಲಿಂಗ, ಶಿರಃ ಶಿರಸಿ ಶಿರಾಂಸಿ, ಶಿರಃ ಶಿರಸಿ ಶಿರಾಂಸಿ, ಶೀರ್ಯೇತ ಶೀರ್ಯೇತ ವಿಧಿಲಿಂಗ್ ಏಕವಚನ.
ಶ್ರು ಹಿಂಸಾಯಾಮ್ ಅನ್ನುವ ಧಾತುವಿನ ರೂಪ ಅದು. ತೇ ಪಂಚಮಿ ಷಷ್ಠಿ ಏಕ, ತದಾ ಅವ್ಯಯ, ಶಾಪಃ ಅಯಂ ಶಾಪೋಯಂ ಎರಡು ಪುಲ್ಲಿಂಗ ಪ್ರಥಮ ಏಕ, ನನು ಅವ್ಯಯ, ಶಾಪೋಯಂ ಪೂರ್ವರೂಪ ಸಂಧಿ, ಸೀತಾಯಾಹ ಷಷ್ಠಿ ಏಕ, ಪಾತಿವ್ರತ್ಯೈಕ ಪಾಲಕಃ, ಪಾತಿವ್ರತ್ಯಸ್ಯ ಏಕತಃ ಪಾಲಕಃ ಏಕಪಾಲಕಃ, ಇದೊಂದರಿಂದಲೇನೆ ರಕ್ಷಣೆ ಅನ್ನುವ ಅರ್ಥದಲ್ಲಿ ಏಕತಃ ಪಾಲಕಃ ಏಕಪಾಲಕಃ, ಪಾತಿವ್ರತ್ಯಸ್ಯ ಏಕಪಾಲಕಃ ಪಾತಿವ್ರತ್ಯೈಕಪಾಲಕಃ, ಪಾತಿವ್ರತ್ಯ ಇದೊಂದರಿಂದಲೇನೆ ರಕ್ಷಣೆ ಆದದ್ದು. ಪಾತಿವ್ರತ್ಯ ಬೇರೆ ಯಾವ ಕಾರಣದಿಂದಲೂ ರಕ್ಷಣೆ ಆಗ್ತಿರ್ಲಿಲ್ಲ. ಇದೊಂದು ಶಾಪ ಇಲ್ಲದೆ ಇದ್ರೆ ಇವಳ ಪಾತಿವ್ರತ್ಯನ ಇಷ್ಟು ಇಷ್ಟು ಹೊತ್ತಿಗೆ ನಾನು ಧ್ವಂಸ ಮಾಡ್ತಿದ್ದೆ. ಆಕೆಗೆ ಬೇರೆ ಯಾವುದೇ ರೀತಿ ದಾರಿ ಇಲ್ಲದಂತೆ ನಾನು ಬಲಾತ್ಕರಿಸಿದಿದ್ರೆ ವಾಪಸ್ಸು ರಾಮನ ಹತ್ರ ಹೋಗ್ಲಿಕ್ಕೆ ಅವಳಿಗೆ ಅವಕಾಶವೇ ಸಿಗ್ತಿರ್ಲಿಲ್ಲ. ಇವತ್ತು ನಾನು ಅದನ್ನ ಹೀಗೆ ಶಾಪದ ಭಯದಿಂದ ಸುಮ್ಮನೆ ಕೂತದ್ರಿಂದ ಅವಳು ಉಳಿಸ್ಕೊಂಡಿದ್ದಾಳಷ್ಟೇ. ಬೇರೆಯವರು ಎಲ್ಲರನ್ನು ಇನ್ನೇನೇನೋ ದಾರಿಯಿಂದ ವಶಪಡಿಸಿಕೊಂಡಿದ್ದ, ಹೆದರಿಸಿದ್ದ, ಕೆಲವರಿಗೆ ಆಸೆ ಹುಟ್ಟಿಸಿದ್ದ, ಕೆಲವರಿಗೆ ಆಮಿಷ ಒಡ್ಡಿದ್ದ, ಕೆಲವರಿಗೆ ಅವರ ಪರಿಸ್ಥಿತಿಯ ಹಾಗೆ ಮಾಡುವಂತೆ ಮಾಡಿದ್ದ. ಎಷ್ಟೋ ಜನರಿಗೆ ನಿಜವಾಗಿ ಅವರ ಗಂಡಂದ್ರನ್ನ ಕನ್ ತಂದು ಅವರ ಕತ್ತ ಅವರ ಮುಂದೆನೆ ಕತ್ತರಿಸಿ ತೋರಿಸಿದ್ದ, ಕೆಲವರ ಮಾಯೆಯಿಂದಲೂ ಕತ್ತರಿಸಿದ್ದ, ಹೀಗೆ ಏನೇನೋ ಮಾಡಿದ್ದ. ರಾಮನನ್ನ ತಂದು ಕತ್ತರಿಸ್ಲಿಕ್ಕೆ ಆಗ್ಲಿಲ್ಲ, ಆದ್ರಿಂದಾಗೇನೆ ಕಳ್ಳತನದಿಂದ ಬಂದು ಅವನು ಕ ಸೀತೆಯನ್ನು ಹೇಳ್ಕೊಂಡು ಬಂದಿದ್ದು. ಆದ್ರೆ ಇದೊಂದು ಮಾತ್ರ ಏನ್ ಮಾಡಿದ್ರು ಬೇರೆಯವರೆಲ್ಲ ಒಲಿದು ಬಿಟ್ರು, ಇವಳು ಮಾತ್ರ ಒಲಿಲಿಲ್ಲ, ಬಲಾತ್ಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ ಅಂತ ಇಷ್ಟು ತನ್ನ ಒಳಗುಟ್ಟನ್ನ ಮಂತ್ರಿಗಳ ಮುಂದೆ ಬಿಚ್ಚಿಟ್ಟ ಕಥೆಯನ್ನ ರಾಮಾಯಣ ಹೇಳಿದೆ. ಅದನ್ನ ಸಂಗ್ರಹ ರಾಮಾಯಣಕಾರರು ಕೂಡ ಸಂಗ್ರಹಿಸಿ ಕೊಟ್ಟಿದ್ದಾರೆ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.